ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕೋಟ್ಯಂತರ ಕನ್ನಡಿಗರ ಪ್ರಾರ್ಥನೆಗೆ ಫಲ ಸಿಕ್ಕಿದೆ. ವಿಜಯಪುರ ಜಿಲ್ಲೆ ಲಾಚಣ್ಯ ಗ್ರಾಮದ ಕೊಳವೆ ಬಾವಿಗೆ ಬಿದ್ದಿದ್ದ 1.5 ವರ್ಷದ ಬಾಲಕ ಸಾವು ಗೆದ್ದು ಮೇಲೆದ್ದು ಬಂದಿದ್ದಾನೆ. 20 ಗಂಟೆ ಕಾರ್ಯಾಚರಣೆ ಹೇಗಿತ್ತು, ಬಾಲಕನ ರಕ್ಷಣೆಯಲ್ಲಿ ರಕ್ಷಣಾ ತಂಡದ ಕಾರ್ಯ ಹೇಗಿತ್ತು, ಬಾಲಕ ಸಾತ್ವಿಕ್ ಈಗ ಹೇಗಿದ್ದಾನೆ, ಈ ಸಮಗ್ರ ಮಾಹಿತಿಗೆ ಇಂದಿನ ಸಂಚಿಕೆ ನೋಡಿ. ಲೋಕಸಭಾ ಚುನಾವಣೆ ಕಣದಲ್ಲಿನ ಅಕ್ರಮ ತಡೆಗೆ ಚುನಾವಣಾ ಆಯೋಗ ಹೊಸ ಸ್ಟ್ರಾಟಜಿ ಮಾಡಿದೆ. ಎಷ್ಟೇ ಕಠಿಣ ಕ್ರಮ ಕೈಗೊಂಡರೂ ಯಾಮಾರಿಸ್ತಾ ಇದ್ದ ಅಭ್ಯರ್ಥಿಗಳು ಈ ಬಾರಿ ರಂಗೋಲಿ ಕೆಳಗೂ ನುಸುಳುವುದಕ್ಕೆ ಸಾಧ್ಯವಾಗದಷ್ಟು ಎಚ್ಚರಿಕೆ ವಹಿಸಿದೆ. ಈ ಕಂಪ್ಲೀಟ್ ಮಾಹಿತಿಗೆ ಮುಖಪುಟ ನೋಡಿ. ಮೊದಲ ಹಂತದಲ್ಲಿ ಮತದಾನ ನಡೆಯಲಿರುವ ರಾಜ್ಯದ 14 ಲೋಕಸಭೆ ಕ್ಷೇತ್ರಗಳಲ್ಲಿ ನಾಮಪತ್ರ ಸಲ್ಲಿಕೆ ಭರಾಟೆ ಮುಗಿದ ಬೆನ್ನಲ್ಲೇ ಆಡಳಿತಾರೂಢ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳು ಮತಬೇಟೆಯ ಪ್ರಚಾರ ತೀವ್ರಗೊಳಿಸಿವೆ. ಕಾಂಗ್ರೆಸ್ ಪಂಚ ಗ್ಯಾರಂಟಿಯ ಅಸ್ತ್ರ ಹಿಡಿದಿದ್ರೆ ಬಿಜೆಪಿಯೇ ಮೋದಿಯೇ ಭಾರತದ ಗ್ಯಾರಂಟಿ ಎಂದು ಸಾರಿ ಹೇಳ್ತಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಈ ಕೋಟೆಯನ್ನ ಕೈವಶ ಮಾಡಿಕೊಳ್ಳೋಕೆ ಕಾಂಗ್ರೆಸ್ ಈ ಬಾರಿ ಸರ್ಕಸ್ ಮಾಡ್ತಿದೆ. ಹಾಲಿ ಸಂಸದ ತೇಜಸ್ವಿ ಸೂರ್ಯ ಬಲವೇನು, ಅವರ ವಿರುದ್ಧ ಕಣಕ್ಕಿಳಿದಿರುವ ಸೌಮ್ಯಾರೆಡ್ಡಿ ಅಸ್ತ್ರವೇನು, ನೇರ ಹಣಾಹಣಿಯ ವಿಶೇಷ ವರದಿಗೆ ಮತಸಮರದ ಪುಟ ನೋಡಿ. ಇಂದು ರಾಷ್ಟ್ರೀಯ ಕಡಲ ದಿನ. ಭಾರತದ ಕಡಲ ವ್ಯಾಪಾರದ ಹೆಜ್ಜೆ ಗುರುತು ನೋಡೋದಾದ್ರೆ ಕ್ರಿಸ್ತಪೂರ್ವ 3ನೇ ಶತಮಾನದ ಕಣ್ಣ ಮುಂದೆ ಬರುತ್ತೆ. ಮೌರ್ಯ ಸಾಮ್ರಾಜ್ಯದ ಅವಧಿಯಲ್ಲಿ ವ್ಯಾಪಾರ ಹಾಗೂ ಹಡಗುಗಳ ನಿರ್ವಹಣೆಗೆ ಪ್ರತ್ಯೇಕ ವಿಭಾಗವೇ ಇದ್ದು, ಈ ಕುರಿತು ವಿಶೇಷ ಲೇಖನಕ್ಕೆ ಚಿಂತನ ಪುಟ ನೋಡಿ. ಇಂದು ಮಾಜಿ ಪ್ರಧಾನಿ ಬಾಬು ಜಗಜೀವನರಾಮ್ ಜಯಂತಿ. 7 ಬಾರಿ ರೈಲ್ವೆ ಬಜೆಟ್ ಮಂಡಿಸಿದ ಇವರ ಸಾಧನೆ ಇಂದಿಗೂ ಸ್ಮರಣೀಯ. ಎಂದು ಪ್ರಯಾಣ ದರ ಹೆಚ್ಚಿಸದೆ ಎಲ್ಲಾ ವರ್ಗದ ಪ್ರಯಾಣಿಕರಿಗೆ ಮೂಲಭೂತ ಸೌಲಭ್ಯ ದೊರಕುವಂತೆ ನೋಡಿಕೊಂಡಿದ್ದು ಮತ್ತೊಂದು ಹೆಗ್ಗಳಿಕೆ. ಈ ಸುದ್ದಿಗೆ ಚಿಂತನ ಪುಟ ನೋಡಿ. ಯುಗಾದಿ ಹೊತ್ತಲ್ಲೇ ಆಭರಣ ಪ್ರಿಯರಿಗೆ ಆಘಾತ ಎದುರಾಗಿದೆ. ಗುರುವಾರ ಭಾರತದಲ್ಲಿ ಬಂಗಾರದ ಬೆಲೆ 10 ಗ್ರಾಂಗೆ 850 ರೂಪಾಯಿ ಏರಿಕೆ ಕಂಡು 70,500 ರೂಪಾಯಿಗೆ ತಲುಪಿದೆ. ಇದೇ ಹೊತ್ತಲ್ಲಿ ಬೆಳ್ಳಿ ಕೂಡ 1,000 ರೂಪಾಯಿ ಏರಿಕೆ ಕಂಡು ಕೆಜಿ ದರ 80,700 ರೂಪಾಯಿಗೆ ಮುಟ್ಟಿದೆ. ಅಷ್ಟಕ್ಕೂ ಚಿನ್ನ ಬೆಳ್ಳಿ ದರ ಏರಿಕೆಗೆ ಕಾರಣಗಳೇನು? ಈ ಕುತೂಹಲಕ್ಕಾಗಿ ಇಂದಿನ ಸಂಚಿಕೆ ನೋಡಿ. ವಜ್ರಕಾಯ ಮೂಲಕ ಬಣ್ಣದ ಲೋಕಕ್ಕೆ ನಾಯಕಿಯಾಗಿ ಎಂಟ್ರಿ ಕೊಟ್ಟ ನಭಾ ನಟೇಶ್ ಹಲವು ಚಿತ್ರಗಳಲ್ಲಿ ಮಿಂಚಿದ್ರು. ಆ ಬಳಿಕ ತೆಲುಗಿಗೆ ಹಾರಿದ ಅವರು ಅದುಗೋ, ಇಸ್ಮಾರ್ಟ್ ಶಂಕರ್, ಡಿಸ್ಕೋ ರಾಜ, ಅಲ್ಲುಡು ಅದುರ್ಸ್ ಸೇರಿ 7 ಸಿನಿಮಾಗಳಲ್ಲಿ ನಟಿಸಿದ್ರು. ಬಳಿಕ 1.5 ವರ್ಷಗಳ ಕಾಲ ಸಿನಿಮಾಗಳಿಂದ ದೂರವಿದ್ದ ನಭಾ ಈಗ ಮತ್ತೆ ಬಣ್ಣ ಹಚ್ಚಲಿದ್ದಾರೆ. ಈ ಸುದ್ದಿಗಾಗಿ ಸಿನಿವಾಣಿ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.